ಇವತ್ತು ತಾವೆಲ್ಲ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡು ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ ದುಡಿದು ಮುಂದಕ್ಕೆ ನಮ್ಮ ಬದುಕನ್ನು ಕಟ್ಕೊಳ್ಬೇಕು ಅಂತೇಳಿ ಬಂದಿದ್ದೀರಿ. ತಮ್ಮೆಲ್ಲರೂ ಕೂಡ ಕಾಂಗ್ರೆಸ್ ಅಧ್ಯಕ್ಷನಾಗಿ ತಮ್ಮೆಲ್ಲರೂ ಕೂಡ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ನಿಮ್ಮ ಲೋಕಸಭಾ ಸದಸ್ಯರು ನಿನ್ನೆ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಅಲ್ಲಿನ ಪಿ ಡಬ್ಲ್ಯೂ ಮಿನಿಸ್ಟರ್ ಹೋಗಿದ್ದಾರೆ. ನಾನು ಅವ್ರಿಗೆ ಬರಬೇಡಿ ಅಂತ ಹೇಳಿದೆ. ಪಿ ಡಬ್ಲ್ಯೂ ಮಿನಿಸ್ಟ್ರು ಬಂದಾಗ ಯಾರಾದ್ರೂ ಜೊತೆಲಿ ಇರಬೇಕು, ನೀವು ಬರೋದು ಬೇಡ ಅಂತೇಳಿ ನಾನೇ ಅವ್ರಿಗೆ ಸೂಚನೆ ಕೊಟ್ಟೆ. ಇಲ್ಲ ಬಂದ್ಬಿಡ್ತೀನಣ್ಣ, ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಸೇರ್ತಾ ಇದ್ದಾರೆ ಅಂತಂದ್ರು. ಇಲ್ಲ ನೀನು ಬರಬೇಡ ಬಿಡು, ನಾನು ಮ ಇಲ್ಲೇ ನಾನು ಮಾತಾಡ್ತೀನಿ ಅಂತೇಳಿ ಪಿ ಡಬ್ಲ್ಯೂ ಮಿನಿಸ್ಟರ್ ಜೊತೆ ಹೋಗ್ಲಿ ಅಂತೇಳಿ ಕಳಿಸ್ಕೊಟ್ಟಿದ್ದೇನೆ. ಇವತ್ತು ಚಂದ್ರಶೇಖರ್ ಅವರು ಅನೇಕ ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಇದು ಕಾಂಗ್ರೆಸ್ ಪಾರ್ಟಿ ಇದೊಂದು ದೊಡ್ಡ ಸಮುದ್ರ. ಇದು ಈ ಸಮುದ್ರದಲ್ಲಿ ಎಲ್ಲ ಇರ್ತದೆ. ತಿಮಿಂಗ್ಲನೂ ಇರ್ತದೆ, ವಜ್ರನೂ ಇರ್ತದೆ, ವೈಡೂರ್ಯನೂ ಇರ್ತದೆ, ಸಣ್ಣ ಮೀನು ಇರ್ತದೆ, ದೊಡ್ಡ ಮೀನು ಇರ್ತದೆ. ಎಲ್ಲದಕ್ಕೂ ಈ ಸಮುದ್ರ ಉಪಯೋಗ ಬರ್ತದೆ. ಈ ಸಮುದ್ರದಲ್ಲಿ ಇಡೀ ಒಂದು ದೊಡ್ಡ ಇತಿಹಾಸ ಇದೆ ಪಕ್ಷಕ್ಕೆ. ಈ ಧ್ವಜ ಈ ಧ್ವಜ ರಾಷ್ಟ್ರ ಧ್ವಜ ತಯಾರು ಮಾಡಿದಂಥ ಧ್ವಜ ಇದು. ನಾವೇನ್ ರಾಷ್ಟ್ರ ಧ್ವಜ ಇಟ್ಕೊಂಡಿದೀವಲ್ಲ, ಆ ಧ್ವಜವನ್ನ ತಯಾರು ಮಾಡಿದಂಥ ಒಂದು ಪಕ್ಷ ಇದು. ನಮ್ಮ ಸಂವಿಧಾನವನ್ನ ಕೊಟ್ಟಂತ ಪಕ್ಷ ಇದು. ರಾಷ್ಟ್ರಗೀತೆ ಕೊಟ್ಟಂತ ಪಕ್ಷ ಇದು. ಏನೋ ಟೈಮ್ ಬೀಯಿಂಗ್ ನಮ್ಮಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಆದರೆ ಪರ್ಮನೆಂಟ್ ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಮೊನ್ನೆ ಯುದ್ಧ ನಡೀತು. ಯುದ್ಧದ ಸಂದರ್ಭದಲ್ಲಿ ಇಂದಿರಾ ಗಾಂಧಿನ ನೆನೆಸ್ಕೊಳ್ತಾ ಇದ್ರಲ್ಲ, ಟಿವಿಗಳಲ್ಲಿ ಬರ್ತಾ ಇತ್ತು, ವಾಟ್ಸಪ್ಪಲ್ಲಿ ಬರ್ತಾ ಇತ್ತು, ಇಂದಿರಾ ಗಾಂಧಿ ಇದ್ದರೆ ಏನಾಗ್ತಿತ್ತು ಅಂತೇಳಿ. ನಾನೀಗ ಅದಕ್ಕೆ ಹೋಗಕ್ ಹೋಗಲ್ಲ, ಯಾಕೆಂದ್ರೆ ನಾನು ಈ ದೇಶದ ನೆನೆ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ಆಚರಣೆ ಮಾಡ್ತೇವೆ, ಪುಣ್ಯತಿಥಿ ಆಚರಣೆ ಮಾಡ್ದೆವು. ಯಾವುದೇ ತೆಗೆದುಕೊಳ್ಳಿ, ಬೆಂಗಳೂರು ಎಚ್ ಎಂ ಟಿ ತಗೊಳ್ಳಿ, I T I ತಗೊಳ್ಳಿ, ಬೆಮ್ಮೆಲ್ ತೆಗೆದುಕೊಳ್ಳಿ, ಇಸ್ರೋ ತೆಗೆದುಕೊಳ್ಳಿ, ಡಬ್ಲ್ಯೂ ಆರ್ ಡಿ ತಗೊಳ್ಳಿ, ಯಾವುದೇ ತೆಗೆದುಕೊಳ್ಳಿ, ಎಲ್ಲ ಕೂಡ ಏರ್ಫೋರ್ಸು ಎಲ್ಲ ಅವ್ರ ಕಾಲದಲ್ಲೇ ಇಲ್ಲಿ ಶುರು ಆಗಿದ್ದು, ಅವ್ರ ಕಾಲದಲ್ಲೇ ಇದಕ್ಕೊಂದು ಬಂದಿದ್ದು. ಯಾವುದೇ ಈ ದೇಶದಲ್ಲಿ ಡ್ಯಾಮ್ಗಳು ತೆಗೆದುಕೊಳ್ಳಿ, ಕಾಂಗ್ರೆಸ್ ಕಾಲದಲ್ಲೇ ಕಟ್ಟಿದ್ದು. ಯಾವ್ದಾದ್ರು ಬಿಜೆಪಿ ಕಾಲದಲ್ಲಿ ಅಲ್ಲಿ ದಳ ಕಾಲದಲ್ಲಿ ಕಟ್ಟಿದ್ದು ಯಾವ್ದಾದ್ರು ಒಂದೇಳಿ. ಈಗ ನಿಮ್ಮೂರು ಎತ್ತಿನೊಳೆ ನಿಮ್ಮೂರು ಹಿಂದೆ ತರ್ತಾ ಇದೀವಿ ನಾವು ಬೆಂಗಳೂರಿಗೆ ಕುಡಿಯೋಕ್ಕೆ. ಏನ್ ದಳದವ್ರು ಮಾಡಿದ್ರಾ? ಬಿಜೆಪಿಯವ್ರು ಮಾಡಿದ್ರಾ? ಯಾರು ಮಾಡಲಿಲ್ಲ. ಸೊ ಇದೆಲ್ಲ ಇಂಥ ಕೆಲಸಗಳನ್ನ ಯಾವುದೇ ಆಗಲಿ ಕಾಂಗ್ರೆಸ್ ಪಕ್ಷ. ಈಗ ಏಳೆಂಟು ವರ್ಷ ಆಯ್ತು ಬಿಜೆಪಿ ಅಧಿಕಾರಕ್ಕೆ ಬಂದು. ಕುಮಾರಸ್ವಾಮಿ ಒಂದು ನಾಲ್ಕು ವರ್ಷ, ನಾವು ಸಪೋರ್ಟ್ ಇದ್ದ ಹದಿನಾಲ್ಕು ತಿಂಗಳು ಹಿಂದೆ ಒಂದು ಇಪ್ಪತ್ತು ತಿಂಗಳು ಇದ್ರು. ದೇವೇಗೌಡರು ಒಂದು ಇಪ್ಪತ್ತು ತಿಂಗಳು ಇದ್ರು, ಜೆ ಎಚ್ ಪಟೇಲ್ರು ಇದ್ರು. ಏನನ್ನ ನೀವು ಗುರುತಿಸಿ ಒಂದು ಕಾರ್ಯಕ್ರಮ ಕೊಡ್ತೀರಿ? ಕೇಂದ್ರ ಸರ್ಕಾರದಲ್ಲಿ ಹಿಂದೆ ಇಂದಿರಾ ಗಾಂಧಿ ಕಾಲದಲ್ಲಿ ಉಳುವೆ ಭೂಮಿ, ನಾವು ಇದಕ್ಕೆ ಹೋಗ್ತಾ ಇದ್ದೆ ನಾನು ಬಳ್ಳಾರಿಗೆ ಪಾದ ಇದಕ್ಕೆ ಭಾರತ್ ಜೋಡೋ ಯಾತ್ರೆ ಹೋಗ್ತಾ ಇದ್ದೆ. ತಾವು ಎಲ್ಲ ಬಂದಿದ್ರಿ, ಎಲ್ಲ ಬಂದು ಆ ಕಡೆ ಒಂದ್ ಕಡೆ ಮಂಡ್ಯದಿಂದ ಮುಂದಕ್ಕೆ ಹೋಗ್ಬೇಕಾದ್ರೆ ತಾವೆಲ್ಲ ಬಂದಿದ್ರಿ, ಎಲ್ಲ ಬಂದಿದ್ರಿ. ಅಲ್ಲಿ ಹೋಗ್ಬೇಕಾದ್ರೆ ಬಳ್ಳಾರಿ ತಾವು ಒಂದು ಹೆಣ್ಮಗಳು ಅಲ್ಲಿ ಟೀಗೆ ಕೂತಿದ್ದು, ರಾಹುಲ್ ಗಾಂಧಿಯವರು ಕೂತಿದ್ರು, ನಡೆದು ಅಲ್ಲಿ ಟೀ ಕೂತಿದ್ದು ಐದು ನಿಮಿಷ. ಒಂದು ಹೆಣ್ಮಗಳು ಬಂದು ಎರಡು ಸೌತೆಕಾಯಿ ಹಿಡ್ಕೊಂಡು ಬಂದ್ಲು. ಬಂದು ಸೌತೆಕಾಯಿ ಕೊಡ್ತಾ ಇದ್ಲು. ರಾಹುಲ್ ಗಾಂಧಿ ಅವ್ರು ಏನು ಏನ್ ಹೇಳ್ತಾ ಇದ್ದಾಳೆ ಅಂತ ಕೇಳಿದ್ರು. ಅವರು, ಲಪ್ಪ ನಿಮ್ಮ ಅಜ್ಜಿ ಕೊಟ್ಟಂತ ಭೂಮಿಯಿಂದ ಈ ಸೌತೆಕಾಯಿ ಬೆಳೆದಿದ್ದೀನಿ ಕಣಪ್ಪ, ತಗೋ ಕೊಡು ಅಂತ ಕೊಡ್ತಾ ಇಲ್ಲ ಯಾಕೋ ಉಳುನ್ಗೆ ಭೂಮಿ. ಮೊನ್ನೆ ಪೇಪರ್ ಬಂತು, ಒಂದು ಮೂರ್ನಾಲ್ಕು ತಿಂಗಳಾಯ್ತು ಹೆಣ್ಮಕ್ಳು ತೀರ್ಕೊಂಡು. ಹಂಗೆ ಈ ಉಳುನ್ಗೆ ಭೂಮಿ ಯಾರು ಕೊಟ್ಟಿದ್ರು? ಕಾಂಗ್ರೆಸ್ ಪಾರ್ಟಿ. ದೇವರಾಜ ಅರಸು ಕಾಲದಲ್ಲಿ ಇಲ್ಲಿ, ಇಂದಿರಾ ಗಾಂಧಿ ಕಾಲದಲ್ಲಿ ಅಲ್ಲಿ. ಇವತ್ತು ಆಹಾರ ಭದ್ರತೆ ಕಾಯ್ದೆ, ಎಲ್ಲರಿಗೂ ನಿಮ್ಗೆ ಅಕ್ಕಿ ಕೊಡ್ತಾ ಇದ್ದೀವಿ. ಯಾರು ಕೊಟ್ಟಿದ್ರು? ಮನಮೋಹನ್ ಸಿಂಗ್ ಕಾಲ, ಸೋನಿಯಾ ಗಾಂಧಿ ಅವ್ರು ಕೇಳ್ಕೊಟ್ಟು ಬಡವರಿಗೆ ಸೈಟ್ ಕೊಡುವಂಥದ್ದು, ಮನೆ ಕೊಡುವಂಥದ್ದು, ಈಗ ಶಿಕ್ಷಣ ಕೊಡುವಂಥದ್ದು. ಆಮೇಲೆ ಈಗ ಫಾರೆಸ್ಟ್ ಅಲ್ಲಿ ಜಮೀನು ಕೊಡಬೇಕು ಅಂತೇಳಿ ಎಪ್ಪತ್ತೈದು ವರ್ಷ, ಆಮೇಲೆ ಇಪ್ಪತ್ತೈದು ವರ್ಷ, ಎಸ್ ಟಿಗಳಿಗೆ ಇಪ್ಪತ್ತೈದು ವರ್ಷ, ಬೇರೆಯವ್ರಿಗೆ ಎಪ್ಪತ್ತೈದು ವರ್ಷ. ಮೊನ್ನೆ ಮನಮೋಹನ್ ಸಿಂಗ್ ಕಾಲದಲ್ಲಿ ನಾವು ಮಾಡ್ದೋ, ಕಾಯ್ದೆ ಮಾಡ್ದೋ ಕಾಯ್ದೆ. ಈಗ ನಿಮ್ಮಲ್ಲಿ ಹೆಣ್ಮಕ್ಳಿಗೆ ಈಗ ನಾನು ಸಿದ್ದರಾಮಯ್ಯ ಇಬ್ರು ಸೇರಿ ಚೆಕ್ ಸೈನ್ ಹಾಕಿ ಕಳಿಸ್ಕೊಟ್ಟಿದ್ದೆ, ಅಂಚೆ ಹಾಕಿ ಕೊಡೆ ನಮ್ ಇಬ್ರು ಸೈನು ಅಂತ. ಏ ಸಾಧ್ಯನಾ ಅಂತಿದ್ರು. ಎರಡು ಸಾವಿರ ಬರ್ತಾ ಇದೆ ಇಲ್ಲ ಏನ್ರಮ್ಮ ಬರ್ತಾ ಇದೆ. ಫ್ರೀಯಾಗಿ ಹೆಣ್ಮಕ್ಳು ಬಸ್ಸಲ್ಲಿ ಓಡಾಡ್ತಾ ಇದ್ರ ಇಲ್ಲ?
ಅಕ್ಕಿ ಹತ್ತು ಕೆಜಿ ಕೊಡ್ತಾ ಇದೀವ ಇಲ್ಲ? ಉಚಿತವಾಗಿ ಫ್ರೀಯಾಗಿ ಕರೆಂಟ್ ಕೊಡ್ತಾ ಇದೀವ ಇಲ್ಲ? ಏನ್ ಮಾತು ಕೊಟ್ಟಿದೀವಿ ಆ ಮಾತನ್ನ ಉಳಿಸ್ಕೊಂಡಿದ್ದೀವಿ. ಬಿಜೆಪಿ ಇತ್ತಪ್ಪ ಮೂರು ವರ್ಷ ಯಡಿಯೂರಪ್ಪನವರು ಅವರು ಬೊಮ್ಮ ಇಬ್ರು ನಾಲ್ಕು ವರ್ಷ ಇದ್ರು, ಹಿಂದೇನೋ ಇದ್ರು. ಏನಾರು ಅಂತದ್ ಏನಾರು ದೇವಸ್ಥಾನ ಧರ್ಮ ಅನ್ನೋ ಮಾತು ಬಿಟ್ರೆ ನಿಮ್ ಹೊಟ್ಟೆ ತುಂಬುವಂಥದ್ದು ಯಾವ್ದಾದ್ರು ಒಂದು ಏನಾರು ಮಾಡಿದ್ರಂದ್ರೆ ಒಂದು, ನಾನು ನೀವು ಯಾವ ಪಾರ್ಟಿಯಿಂದ ಬಂದಿರಿ ನಾನು ಅದನ್ನ ನಾನು ನಿಮ್ಗೆ ಕೇಳ್ತಾ ಇಲ್ಲ. ನಾ ಇದನ್ನ ಒಂದು ಯಾವ್ದಾದ್ರು ಒಂದು ವಿಚಾರ ನಿಮ್ಮ ಬದುಕಿಗೆ, ಈಗ ಮಂಗಳೂರು ನಿಮ್ ಪಕ್ಕದಲ್ಲಿ ಮಂಗಳೂರ್ದ ಏನೆಲ್ಲ ಕೋಮುಗಿದೆ, ಅಲ್ಲಿರೋರೆಲ್ಲ ಹುಡುಗರುಗಳೆಲ್ಲ ಬಿಟ್ಬಿಟ್ಟು ಹೊಂಟೋಯ್ತವ್ರೆ, ಬಾಂಬೆ ಹೋಯ್ತವ್ರೆ, ದುಬೈ ಹೋಯ್ತವ್ರೆ, ಬೆಂಗಳೂರು ಬರ್ತಾವ್ರೆ, ಎಲ್ಲ ಬರ್ತಾವ್ರೆ. ಏನ್ ಬೆಳಗ್ಗೆ ಎದ್ರೆ ಯಾವ ಲೀಡರ್ಗಳ ಮಕ್ಕಳು ಅಲ್ಲಿ ಇಲ್ಲ ಜಗಳಕ್ಕೆ. ಪಾಪ ಬಡವ್ರ ಮಕ್ಕಳನ್ನ ಮುಂದಕ್ಕೆ ತಳ್ಬಿಟ್ಟವ್ರೆ ಎಲ್ಲ ಲೀಡರ್ಗಳೆಲ್ಲ, ಎಲ್ಲ ಮುಂದಕ್ಕೆ ತಂದ್ಬಿಟ್ಟು ಏನ್ ಮಾಡಿ ಅಲ್ಲಿ ಸಾಯಂಕಾಲ ಏಳು ಗಂಟೆ ಆದ್ಮೇಲೆ ಎಲ್ಲ ಖಾಲಿ ಹೊಡಿತಾ ಇರ್ತದೆ ಇಡೀ ಮಂಗಳೂರು. ನಾನು ಎದಕ್ಕೆ ಹೇಳ್ತಾ ಇದ್ದೀನಿ, ಅಲ್ಲಿ ಏನೋ ಒಂದು ಮಾಡ್ಬೇಕು ಪಾಪ ಮಂಗಳೂರಿಗೆ ಅಂತ. ಬರೀ ಧರ್ಮದ ಮೇಲೆ ಹಿಂದೂ ಮುಸ್ಲಿಮು, ಹಿಂದೂಗಳು ಮಾತ್ರ ಮುಂದು, ನಮ್ದು ಹಂಗಿಲ್ಲ. ಹಿಂದೂ, ಮುಸಲ್ಮಾನ್, ಕ್ರೈಸ್ತ, ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣ, ಪರಿಶಾದಿ, ಪರಿಷತ್ ನಾವೆಲ್ಲ ಒಂದು ಅಂತ. ಅವ್ರು ಹಿಂದೂಗಳೆಲ್ಲ ಮುಂದು, ನಾವೆಲ್ಲ ಒಂದು ಅಂತ. ಇಷ್ಟೇ ನಮಗೂ ಅವ್ರಿಗೂ ಇರೋ ವ್ಯತ್ಯಾಸ. ಹುಟ್ಟುವಾಗ ಸ್ಕೂಲ್ಗೆ ಹೋಗುವಾಗ ಅರ್ಜಿ ಹಾಕೊಂಡು ಯಾರು ಇಂಥ ಜಾತಿಲಿ ಹುಟ್ಬೇಕು ಅಂತ ನೀವು ಹುಟ್ಟಿದ್ರಾ? ಇಲ್ಲ ಸ್ಕೂಲಲ್ಲಿ ಓದ ಒಬ್ಬ ಓದ್ಬೇಕಾದ್ರೆ ಏನಾರು ಈಗ ತಾನೇ ಸ್ಕೂಲ್ ಮಕ್ಳಿಗೆ ಫಂಕ್ಷನ್ ಹೋಗಿ ಬಂದೆ ನಾನು, ಯಾರು ಜಾತಿ ಮೇಲೆ ಮಾಡಿದ್ರು? ನಮ್ಮ ತಂದೆ ತಾಯಿ ಮಾಡಿದ್ರು ಒಂದು ನಮ್ಮ ಜಾತಿ, ನಮ್ಮ ಆಚರಣೆ ಇದು. ಇಲ್ಲಿ ಗೌಡರುಗಳೆಲ್ಲ ವ್ಯವಸಾಯ ಮಾಡ್ತಾರೆ, ಅಲ್ಲಿ ಲಿಂಗಾಯತರು ವ್ಯವಸಾಯ ಮಾಡ್ತಾರೆ, ಇನ್ನೊಂದ್ ಕಡೆ ತಿಗಡ್ರು ವ್ಯವಸಾಯ ಮಾಡ್ತಾರೆ. ಎಲ್ಲ ಒಂದು ಒಕ್ಕಲ್ತನ ಒಬ್ಬೊಬ್ಬರು ಒಂದೊಂದು ಮಾಡ್ಕೊಂಡು ಹೋಯ್ತಾ ಇರ್ತಾರೆ. ಈ ಸೂರ್ಯಕ್ಕೂ ಚಂದ್ರನಿಗೂ ಏನಾದ್ರು ಜಾತಿ ಇದೆಯಾ? ನೀರಿಗೆ ಜಾತಿ ಇದೆಯಾ? ಸುಮ್ಮನೆ ಈ ಜಾತಿ ಧರ್ಮದ ಮೇಲೆ ಭಾಗ ಮಾಡಿಕೊಂಡು ಇವತ್ತು ಹೋಗ್ತಾ ಇದ್ದಾರೆ. ಅವರು ಸಮಾಜನ ಒಡೆಯಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಹೊತ್ತು ನಾವು ಕಾಂಗ್ರೆಸ್ನ ಸ ಒಡೆ ಒಟ್ಟುಗೂಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ನಾನು ಇದಕ್ಕೆ ಹೋಗಿದ್ದೆ ಭದ್ರಾವತಿಗೆ, ಎಲ್ಲ ನಿಮ್ಮ ಕಡೆ ನೆಂಟರುಗಳೆಲ್ಲ ಅಲ್ಲಿದ್ದಾರೆ. ಅಲ್ಲಿ ವಿ ಎಸ್ ಎಲ್ ಫ್ಯಾಕ್ಟ್ರಿಗೆ ಅದ್ಯಾವುದೋ ಮುಚ್ಚೆದ್ದು ಗಲಾಟೆ ಇತ್ತು, ಹೋಗಿದ್ದೆ. ಈ ಫ್ಯಾಕ್ಟ್ರಿಯಿಂದ ಎರಡು ತಯಾರಾಯ್ತದೆ ಅಂದೆ. ಏನಪ್ಪಾ ಅಂತಂದ್ರೆ ಸೂಜಿ ಕಬ್ಬಣ ಕಬ್ಬಣ ತಯಾರು ಮಾಡ್ತಾರೆ, ಸೂಜಿನೂ ತಯಾರಾಯ್ತದೆ, ಕತ್ತಿನೂ ತಯಾರು ಮಾಡ್ತದೆ ಅಂತ. ಸೂಜಿ ಒಲಿತದೆ, ಕತ್ರಿ ಕಟ್ ಮಾಡ್ತದೆ ಅಂತ. ಹಂಗೆ ಬಿಜೆಪಿಯವರೆಲ್ಲ ಕತ್ರಿ ಕಟ್ ಮಾಡೋರು, ನಾವಿಬ್ರು ಒಲಿಯೋರು ಅಂತ ಅಲ್ಲಿ ಹೇಳ್ಬಿಟ್ಟು ನಾನು ಬಂದೆ. ಹಂಗೆ ನಾನು ತಮ್ಗೆ ನಾನು ಹೇಳ್ತಾ ಇರೋದು, ಈಗ ನಮ್ಮ ಹೋದ್ ಸತಿ ಗೌರ್ಮೆಂಟ್ ಇತ್ತು, ನಾವು ಬಿಜೆಪಿ ದೂರ ಇಡಬೇಕು ಅಂತ ಕುಮಾರಸ್ವಾಮಿನ ಮಾಡಿದೆ. ನಾನು ಒಪ್ಪಿದ್ಯೋ ಇಲ್ಲೋ ಅಂತ ಏನನ್ ಕುಮಾರಸ್ವಾಮಿ ಉಪಕಾರ ಸ್ಮರಣೆ ಅನ್ನೋದು ಒಂದು ಚೂರು ಇಲ್ಲ. ಯಾರು ಸಹಾಯ ಮಾಡಿ ನಾ ಏನೋ ಪಾರ್ಟಿಯವರು ಬಿಜೆಪಿ ದೂರ ಇಡಬೇಕು ಅದು ಆಯ್ತು ಅಂತ ನಾವೆಲ್ಲ ಆಯ್ತು ಸೋತಿದ್ವಿ ಅಂತ, ನಿನ್ನ ಬಾಪ ನೀನೇ ಮುಖ್ಯಮಂತ್ರಿ ಆಗು, ಬಿಜೆಪಿ ಜೊತೆ ಹೋಗ್ಬೇಡ, ಬಿಜೆಪಿನ ದೂರ ಇಡೋಣ ಅಂತೇಳಿ ಮಾಡಿದ್ರೆ ಅವ್ನ ಪಾಪ ಉಳಿಸ್ಕೊಳಕ್ ಆಗ್ಲಿಲ್ಲ. ಏನ್ ನಮ್ಮೇಲೇನೆ ಗದೆ ಪ್ರಭಾವ ಬೀರುದು ಬೀರುದು ಬೀರುದು. ನಾವು ನೋಡಗಂಟ ನೋಡ್ದೋ.
ಆ ಆಯ್ತಪ್ಪ, ಹೋದ್ರು ಒಂದಷ್ಟು ಜನ. ಈಗ ಯಾರೋ ಒಂದು ಸರ್ಕಾರದಿಂದ ಇಳಿಸಿದ್ರು ಅವ್ರ ಹತ್ರ ಈಗ ತಪ್ಕೊಬಿಟ್ಟಾರೆ. ಈಗ ಇಬ್ರು ಏನು ತಬ್ಬಾಡ್ತಾವ್ರೆ, ಇಬ್ರು ಯಾರೋ ಅಧಿಕಾರದಿಂದ ಕೆಳಗಡೆ ಇಳಿಸಿದ್ರು ತಬ್ಬಾಡ್ತಾವ್ರೆ. ಆ ಈಗ ನೋಡಿ, ಈಗ ಹಾಸನದಲ್ಲಿ ಒಂದಾಗ ಕಾಯ್ತಿದ್ದೇನೆ ಅವರು. ಆ ಈಗ ಸೋಮಶೇಖರ್, ನಾನು ಹಿಂದೆ ಹೇಳಿದ್ದೆ ಅಸೆಂಬ್ಲಿಲೇ ಎಲ್ಲ ನೆನ್ಪಿಟ್ಕೊಳ್ಳಿ, ಎಲ್ಲ ಸಮಾಧಿ ಆಗೋಯ್ತಿದೆ. ಮೊನ್ನೆ ಸುಧಾಕರ್ ಎಲ್ಲ ಹೇಳೋರೆ ಎಂ ಪಿ, ಅಯ್ಯೋ ಸೇರ್ಕೊಂಡು ನನ್ನ ಸಮಾಧಿ ಮಾಡ್ಬಿಟ್ರು ಅಂತೆಲ್ಲ ಟಿವಿಲೆಲ್ಲ ಹೇಳೋರು, ಟಿವಿಲಿ ಸುಧಾಕರ್. ಈಗ ಸೋಮಶೇಖರ್ ಏನಾಯ್ತು, ಹೆಬ್ಬಾರ್ ಏನಾಯ್ತು, ಯೋಗೇಶ್ ನನ್ನ ಮೇಲೆ ಬೀಸಿ ಏನಾಯ್ತು ಯೋಗೇಶ್ ಕತೆ? ಬಂದು ಕಾಂಗ್ರೆಸ್ಸಿಂದಾನೇ ನಿಂತ್ಕೊಂಡು, ಈ ಕಾಂಗ್ರೆಸ್ ಗತಿ, ಕಾಂಗ್ರೆಸ್ಸಿಂದಾನೇ ಮೊದಲು ಇದ್ದಿತ್ತು. ಆ ಹಂಗೆ ಈಗ ಕೆ ಆರ್ ಪೇಟೆನ ಇದು ಎಂ ಟಿ ಬಿ ನಾಗರಾಜು ಏನಾದ, ಬಿ ಸಿ ಪಾಟೀಲ್ ಏನದ, ಆ ರಾಯಚೂರು ಮಸ್ಕಿ ಏನಾಯ್ತು, ನಾರಾಯಣಗೌಡ ದಳದಿಂದ ಹೋದವನು, ದಳದಿಂದ ಅದು ಬಿಡಿ. ಆ ಇವನ್ನ ನಮ್ಮ ಆ, ಶ್ರೀಮಂತ್ ಪಾಟೀಲ್ ಅಂತ ಇದ್ದು ಬೆಳಗಾಮಲ್ಲಿ, ಇನ್ನೊಬ್ಬ ನಮ್ಮ ಸೌದಿ ಮೇಲೆ ನಿಂತವನು ಯಾರೊಬ್ಬ ಒಬ್ಬ ಇದ್ದ, ಆ ಮಹೇಶ್ ಕುಮಟಳ್ಳಿ, ಎಲ್ಲ ಯಾರ ಒಂದ್ ಮೂರ್ನಾಲ್ಕು ಜನ ಇದ್ದಾರೆ. ಇಲ್ಲಿ ರಾಜರಾಜ ಒಬ್ಬ ಗೆದ್ದಿದ್ದ, ಈಗ ನಮ್ಮಲ್ಲಿ ಬಿಟ್ಬಿಟ್ಟು ಏನಾದ ಒಂದು ಪರಿಸ್ಥಿತಿ. ಹಾ ಅಯ್ಯೋ ನನ್ ಸಾಯಿಸ್ಬಿಡ್ತಾರೆ ಅಂತಾರಂತೆ ಬೆಳಗ್ಗೆ ಇದ್ರೆ. ಹಾ ಮಾಡಬಾರ್ದು ಮಾಡ್ಬಿಟ್ಟು ಈಗ ಅನ್ಸಂತೆ ಸದ್ಯ ಅಂದ್ ಕೆಲವರು ಹೋಗಿದ್ದೇ ಒಳ್ಳೇದಾಯ್ತು. ಈಗ ಮಿಕ್ಕಿದವ್ರಿಗೆ ಬುದ್ಧಿ ಬಂದ, ಅವರೆಲ್ಲ ಮಿಕ್ಕಿದವರು ಅವರೆಲ್ಲರೂ ಓದೋರು ಯಾರು ಓದಿದಾರಲ್ಲ, ಈ ಕಾಂಗ್ರೆಸ್ಸೇ ಸರಿ ಅಂತ ಎಲ್ಲ ತೀರ್ಮಾನ ಮಾಡ್ಕೊಂಡ್ ಬಂದವರು. ಡೈಜೆಸ್ಟ್ ಮಾಡ್ಕೊಳಕ್ ಆಗುದಿಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಿ, ದಳದವ್ರಿಗೂ ಅಷ್ಟೇ, ನಾನು ಇವತ್ತು ನಿಮ್ಮ ಮುಖಾಂತರ ದಳದ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ನಿಮ್ ಲೀಡರ್ಗಳು ನಂಬ್ಕೊಂಡ್ರೆ ನಿಮ್ಗೆ ಭವಿಷ್ಯ ಇಲ್ಲ. ನೀವು ಯಾವುದೇ ಲೀಡರ್ ಮಾಡಿಕೊಳ್ಳಿ, ನಾನು ಹಿಂದೆ ಹಿಂದೆ ಅದೊಂಥರ ಫ್ಯಾಮಿಲಿ, ಪಕ್ಷ ಅಲ್ಲ ಅದು, ಅದೊಂದು ಕುಟುಂಬ. ಅವರೆಲ್ಲ ಗೆದ್ದಿರೋರೆಲ್ಲ ಪಕ್ಷದಿಂದ ಯಾರು ಗೆದ್ದಿಲ್ಲ. ಈಗ ಜಿ ಟಿ ದೇವೇಗೌಡ ಗೆದ್ದಿರ್ಬೋದು, ಇಲ್ಲಾಂದ್ರೆ ಚಿಕ್ಕನಾಯಕನಹಳ್ಳಿ ಕ್ಯಾಂಡಿಡೇಟ್ ಇರ್ಬೋದು, ಯಾರೇ ಗೆದ್ದಿರ್ಬೋದು. ಅವ್ರು ಯಾರು ನಿಮ್ಮ ಹಾಸನ ಜಿಲ್ಲೆ ಒಂದಷ್ಟು ಫ್ಯಾಮಿಲಿ ಬಿಟ್ರೆ ಮಿಕ್ಕಿದ್ದು ಯಾರು ಕೂಡ ಇಲ್ಲ. ಏನ್ ನನ್ನ ತಮ್ಮನ ಮೇಲೆ ಹಾಕ್ಬೇಕು ಅಂತ ದೊಡ್ಡ ತಂತ್ರ ಮಾಡಿದ್ರು. ಏನ್ ಮಾಡಿ ಕೊನೆಗೆ ಏನೆಲ್ಲ ಬಿಜಿ ಕಾಂಗ್ರೆಸ್ ಜನತಾದಳದ ರಾಷ್ಟ್ರೀಯ ಅಧ್ಯಕ್ಷರು ಅಳಿಯನ್ನ ತೆಗೆದುಕೊಂಡೋಗಿ ಬಿಜೆಪಿಯಿಂದ ನಿಲ್ಸಿದ್ರು. ಆ ನಿಲ್ಸಿದ್ರು. ಏನ್ ನಂಗ್ ತಂತ್ರ ಮಾಡಕ್ ಗೊತ್ತಿಲ್ವೋ? ಆ ನಂಗ್ ತಂತ್ರ ಮಾಡ ತಂತ್ರ ಮಾಡ್ತೀರಾ ಅಂತೇಳಿ ರಾತ್ರಿ ಬಿಜೆಪಿ ಟಿಕೆಟ್ ಅಂತಿದ್ದವನ್ನ ಬೆಳಗ್ಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡಿ ಯೋಗೇಶನ್ನ ಮೊಮ್ಮಗನ್ನ ಪಾಪ ಸೋಲ್ಸ್ಬೇಕಾದ ಪರಿಸ್ಥಿತಿ ಬಂತು.
ನಾವು ಕಲ್ತಿದ್ದೀವಲ್ಲ ತಂತ್ರ, ನಾವು ಕಲ್ತಿದ್ದೀವಿ ತಂತ್ರ. ನಿಮ್ ಪಾಠನೇ ನಮ್ಗೆ ಬೇಕಾದಷ್ಟಿದೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನನಗ್ ವಿಶ್ವಾಸ ಇದೆ, ಹಾಸನ ಜಿಲ್ಲೆಯಲ್ಲಿ ಏಳಕ್ಕೆ ಏಳು ಕೂಡ ಗೆಲ್ಲುವಂತ ಅವಕಾಶ ಖಂಡಿತ ಇದೆ. ಒಂದು ಎರಡು ಮೂರು ಸೀಟು ನಮ್ಮವರೇ ಮೋಸ ಮಾಡಿ, ನನಗೂ ಗೊತ್ತಿದೆ. ನಾನು ಯಾವ ಸೀಟ್ ಅಂತ ಹೇಳಕ್ ಹೋಗುದಿಲ್ಲ. ನಾವು ಗೆಲ್ತಿದ್ದು ಎರಡು ಮೂರು ಸೀಟು ನಮ್ಮವರೇ ಒಳಗಡೆ ಕುತಂತ್ರ, ಕುತ್ ಕುತಂತ್ರದಲ್ಲಿ ನಾವು ಸೋತಿದ್ದೇವೆ. ಸೊ ಮುಂದಕ್ಕೆ ತಯಾರಾಗೋಣ, ಏನ್ ಬೇಕಾದಷ್ಟು ನಡೀತದೆ. ಈ ಸಿ ಕೆಲವು ನೋಡಿರಿ, ಕೆಲವು ಎರಡು ಮಿಕ್ಸ್ ಹಾಕಿ ಸಾವಿರ ಲೀಡರ್ಗಳವ್ರಿಬ್ರು ತಬ್ಬಾಡ್ಲಿ ಬಿಜೆಪಿಯವರು. ವರ್ಕರ್ಸ್ ಅಂದು ಒಂದಾಕಂತೂ ಆಗಲ್ಲ ಬೇರೆ ಪಾರ್ಟಿಗಳಲ್ಲಿ. ನಾನು ನಿಮ್ಗೆ ನಮ್ಮ ಪಾರ್ಟಿಲಿ ಇದೆಯಲ್ಲ, ಇದು ಯಾರು ಬೇಕಾದ್ರೂ ಅಡ್ಜಸ್ಟ್. ಈಗ ರಾಜಪ್ಪ ಹೋದ ಚೇರ್ಮನ್ ಮಾಡಿದ್ದು ನಾವು, ನಮ್ಮ ಲೀಡರ್ಗೆ ಭಾಳ ಹತ್ರ, ಅಲ್ಲಿ ಯಾಕೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಾ ಇಲ್ಲ? ಇಲ್ಲಿ ನೋಡಿರೋರು, ಈ ರಕ್ತ ನೋಡಿರೋರು, ಇಲ್ಲಿ ನೀರು ಕುಡ್ದಿರೋರು, ಈ ಗಾಳಿ ನೋಡಿರೋರು, ಎಲ್ಲ ಕೊಡಿರೋರು, ಎಲ್ಲ ಲೀಡರ್ಗಳು, ಚೀಫ್ ಮಿನಿಸ್ಟರ್ಗಳೆಲ್ಲ ಏ ಬಾರಾಜಪ್ಪ ಅಂತಿದ್ರು, ಡಿ ಕೆ ಶಿವಕುಮಾರ್ ಬಾರಪ್ಪ, ಈಗ ನಮ್ಮ ಸಿ ಎಂ ಮುಂದೆ ನಿಂತ್ಕೊಳ್ಳಿ, ಏ ರಾಜಪ್ಪ ಬಾಯಿಲಿ ಅಂತ ಹೇಳ್ತಾರೆ. ಅದೇ ಯಡಿಯೂರಪ್ಪ ಕತ್ ಬಿಡ್ಲಿ ರೀ, ನನ್ನ ಹೆಸರು ಬೇರೆ ಕಟ್ಬಿಡ್ತೀನಿ ನಾನು, ರಾಜಪ್ಪ. ಹಾ ಹಾ ಅದೇನು ಬರೀ ಯೂಸ್ ಅಂಡ್ ಥ್ರೋ, ಸುಮ್ಮನೆ ವೇಸ್ಟ್. ಈಗ ಹೇಳ್ತಾ ಇದ್ದೀನಿ, ಈಗ ಈ ದೇಶಕ್ಕೇನೆ ಬಿಡಿ, ನಮ್ಮ ಕರ್ನಾಟಕದ ಬಿಡ್ರಿ, ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಅನಿವಾರ್ಯ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನ. ಈಗ ನಾನು ಸ್ಟೂಡೆಂಟ್ ಲೀಡ್ರು, ರಾಜೀವ್ ಗಾಂಧಿ ಇಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಇಲ್ಲಿಗೆ ಬಂದಿದ್ರು. ಈ ನಮ್ಮ ಕರ್ನಾಟಕ ಇದರಲ್ಲಿ ವಿಧಾನಸೌಧದಲ್ಲಿ ಸಾರ್ಕ್ ಅಂತ ಏಳು ದೇಶಗಳದ್ದು ಮೀಟಿಂಗ್ ನಡೀತು. ಸಾರ್ಕ್ ಅಂತ ಇಲ್ಲಿ ನಡೀತು. ನಂದಿ ಬೆಟ್ಟದಲ್ಲಿ ಹೋಗಿ ಆಮೇಲೆ ಒಂದು ಮೀಟಿಂಗ್ ಮಾಡಿದ್ರು ಏಳು ದೇಶದವರು. ನಮ್ಮ ಅಕ್ಕಪಕ್ಕದ ಮನೆಯವರವರು, ಒಂದು ಬಾಂಗ್ಲಾದೇಶ, ಪಾಕಿಸ್ತಾನ, ಇದು ಬಾಂಗ್ಲಾದೇಶ, ಬರ್ಮಾ, ಭೂತಾನ್, ಶ್ರೀಲಂಕಾ, ಇವೆಲ್ಲ ನೇಪಾಳ, ಇವೆಲ್ಲ ನಮ್ಮ ಬಾರ್ಡ್ರ್ ಅವರು. ಅದು ಸಾರ್ಕ್ ದೇಶ ಅಂತ ಬಂದು ಅವರೆಲ್ಲ ಬಂದು ರಾಜೀವ್ ಗಾಂಧಿ ಅವರು ನೀವು ಲೀಡರ್ ಸ್ವಾಮಿ, ನೀವು ಜೊತೆಲಿದ್ದೀರಿ, ನಾವು ನಿಮ್ಮ ಜೊತೆಲಿರ್ತೀವಿ ಅಂತ ಹೇಳ್ಬಾರ್ದು. ಇಂದಿರಾ ಗಾಂಧಿ ಅವ್ರು ಕರ್ಕೊಂಡೋಗಿ ನಾವು ನಾ ದೊಡ್ಡ ದೇಶದ ಇದು ಅಂದ್ಬಿಟ್ಟು ಸುಮಾರು ಒಂದು ನೂರಾರು ದೇಶ ಇಂದಿರಾ ಗಾಂಧಿ ಅವ್ರ ಜೊತೆ ಇತ್ತು. ಈಗ ನಮ್ಮ ಯುದ್ಧ ನಡೀತಾ ಐತೆ, ಒಬ್ರು ನಮ್ಮ ಪರ ನಿಂತ್ಕೊಳ್ಳಿವಲ್ಲ, ಒಬ್ರು ನಮ್ಮ ಪರ. ಈಗ ನಮ್ಮ ಪ್ರಧಾನಮಂತ್ರಿನೂ ಬೇಕಾದಷ್ಟು ದೇಶಕ್ಕೆಲ್ಲ ಹೋಗವ್ರೆ, ಎಲ್ಲ ಬೇಕಾದಷ್ಟು ದೇಶಕ್ಕೆಲ್ಲ ಹೋಗವ್ರೆ, ಸನ್ಮಾನ ಮಾಡಿಸ್ಕೊಂಡವ್ರೆ, ಬಹಳ ದೊಡ್ಡ ಲೀಡರ್ ಅಂತ. ಯಾಕೆ ಅವ್ರು ಸಪೋರ್ಟ್ ಮಾಡಲಿಲ್ಲ?
ನಮ್ಮ ಆರ್ಮ್ ಫೋರ್ಸಸ್ ಅವರು ಯುದ್ಧ ಮಾಡಿದ್ರು, ಕೆಲವರು ಪಾಪ ಪ್ರಾಣ ಕಳ್ಕೊಂಡವ್ರೆ, ಕೆಲವರು ಮಾಡಿದವ್ರೆ, ಅದು ಬೇರೆ ವಿಚಾರ. ಯಾಕೆ ಒಬ್ಬರು ನಮ್ಮ ಪರ ಸುತ್ತಮುತ್ತಲಿರೋರು ನಮ್ಮ ಜೊತೆ ನಿಂತ್ಕೊಳ್ಳಿಲ್ಲ? ಇದೊಂದು ಪ್ರಶ್ನೆ ನಾನ್ ಕೇಳ್ತಾ ಇಲ್ಲ, ಜನ ನಮ್ಮಂಥವ್ರು ಕೇಳ್ತಾರೆ, ಲೀಡರ್ಗಳಿಗೆ, ಕಾರ್ಯಕರ್ತರಿಗೆ, ಈ ವಿದ್ಯಾವಂತರಿಗೆ. ಯಾಕೆ ಇದು ಅಕ್ಕಪಕ್ಕದ ಮನೆ ಕರೆಕ್ಟಾಗಿ ಬಿಡ್ಕೋಬೇಕು ಇಲ್ಲೋ? ದಿನ ಬೆಳಗ್ಗೆ ಜಗಳ ಆಡಕ್ಕಾಯ್ತಿದ್ದ? ಬೇಕಲ್ಲ ನಮ್ಗೆ. ಅವರೆಲ್ಲ ಬಂದು ಬೇರೆ ಬೇರೆ ದೇಶದವರೆಲ್ಲ ಬಂದು ಬೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಂಗೆ ಸುತ್ತಮುತ್ತಲಿರೋರೆಲ್ಲ ಮಾಡಬೇಕು. ಸೊ ಹಂಗೆ ನಾನು ನಿಮ್ಗೆ ಹೇಳ್ತಾ ಇರೋದು, ನೀವೆಲ್ಲ ಸೇರಿ ಇದೊಂದು ಒಳ್ಳೆ ತೀರ್ಮಾನಕ್ಕೆ ಕಾಂಗ್ರೆಸ್ ಒಳಗಡೆ ಬರಬೇಕು ಅಂತೇಳಿ ಬಂದಿದ್ದೀರಿ. ಇದು ನೀವು ಬಂದದ್ದು ನಿಮ್ ಸಾಲದು. ನೀವು ಐದೈದು ಜನ ತಯಾರು ಮಾಡ್ಬೇಕೀಗ. ನೀವು ಐದೈದು ಜನ ವಾಪಸ್ ಕರ್ಕೊಬರಕ್ಕೆ ತಯಾರು ಮಾಡಬೇಕು. ನಿಮ್ಮ ಜಿಲ್ಲೆಯಲ್ಲಿ ಹಿಂದೆ ಶ್ರೀಕಂಠಯ್ಯನವರು, ಪುಟ್ಟಸ್ವಾಮಿಗೌಡರು ಇಬ್ಬರು ಲೀಡರ್ಶಿಪ್ ಅಲ್ಲಿ ಏಳಕ್ಕೆ ಆರು ಗೆದ್ದಿದ್ದು, ಏಳಕ್ಕೆ ಏಳು ಗೆದ್ದಿದ್ದು, ಆ ಗೆದ್ದಿದ್ದು. ಹಂಗೆ ತಿರ್ಗಾ ವಾಪಸ್ ಬರೋಂಥದ್ದು ಆಯ್ತು. ಅದನ್ನೆಲ್ಲ ನೋಡಾಯ್ತು. ಯಾವ್ದನ್ನ ದೇವೇಗೌಡರ ಫ್ಯಾಮಿಲಿದು ನೋಟ್ ಇದೆಯಲ್ಲ, ನೋಟ ಬಂದ್ ಕಾಯಿನೋ ಇದೆಯಲ್ಲ, ನೋಡಾಯ್ತು. ಹಿಂಗೂ ತಿರ್ಗಾಯ್ತು, ಹಿಂಗೂ ತಿರ್ಗಾಯ್ತು, ಕಾಯಿನ್ ನೋಡಾಯ್ತು ಜನ. ಇನ್ನೆಷ್ಟು ಅಂತ ನೋಡೋರು, ಯಾವ ರೀತಿ ನೋಡೋರು, ಫೋನಲ್ಲಿ ನೋಡೋರು, ನೋಟಲ್ಲಿ ನೋಡೋರು, ಪೇಪರ್ ನೋಡೋರು, ಎಲ್ಲೆಲ್ಲಿ ನೋಡ್ಬೇಕಾದ್ರೆ ನೋಡಾಯ್ತು ಅವರೆಲ್ಲ. ನನಗೇನು ಅವ್ರ ಮೇಲೆ ವೈಯಕ್ತಿಕವಾದ್ದೇನಿಲ್ಲ, ಅವಕಾಶ ಇದ್ದಂಥ ಸಂದರ್ಭದಲ್ಲಿ ಏನು ಅಂತ ಕುಮಾರಸ್ವಾಮಿ ಮಾತಾಡ್ತಾರೆ. ಸಾಕ್ಷಿ ಗುಡ್ಡೆ ಕಲ್ಲು ಗುಡ್ಡೆ ಹೊಡೆಸ್ಬಿಟ್ರೆ ಕಲ್ಲು ಗುಡ್ಡೆ, ಏನ್ ಕಲ್ಲು ಗುಡ್ಡೆ ಹೊಡೆದ್ಬಿಟ್ಟೆ ನಾನು? ಯಾವ ಕಲ್ಲು ಗುಡ್ಡೆ ಹೊಡೆದ್ಬಿಟ್ಟಿದೆ? ಆ ಹಾಕ್ ಈಗೂ ಇದೆಯಲ್ಲ ನನಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಹಾಕ್ಸು, ನನ್ನ ಮೇಲಕ್ಕೆ ಹಾಕ್ಬಿಟ್ಟು ಎಳಿ ಗಲ್ಗೆ ಹಾಕ್ಬಿಟ್ಟು ಯಾರು ಬೇಡ ಅಂತ ಹೇಳ್ತಾರೆ. ಇಲ್ಲೇ ಹೇಳಿದೆ ನಾನು ಅಧ್ಯಕ್ಷ ಆದಾಗ, ನನ್ನ ಬಂಡೆ ಬಂಡೆ ಅಂತ ಕರೀತಾರೆ. ಕಲ್ಲು ಪ್ರಕೃತಿ ಕಡದರ ಆಕೃತಿ, ಪೂಜಿಸಿದ ಕಂಸ್ಕೃ ಸಂಸ್ಕೃತಿ. ಈ ಕಲ್ಲನ್ನ ಚಪ್ಪಡಿಯಾರು ಮಾಡ್ಕೊಳ್ಳಿ, ದಿಂಡಾರು ಮಾಡ್ಕೊಳ್ಳಿ, ತೊಲೆಯಾರು ಮಾಡ್ಕೊಳ್ಳಿ, ಮರಳಾರು ಮಾಡ್ಕೊಳ್ಳಿ, ಹೆಂಗಾರು ಮಾಡ್ಕೊಂಡು ಉಪಯೋಗಿಸ್ಕೊಂಡು ವಿಧಾನಸೌಧಕ್ಕೆ ಪ್ರತಿ ಕಾರ್ಯಕರ್ತನು ಹತ್ತಬೇಕು ಅಂತ ಹೇಳಿ ಭಾಷಣ ಮಾಡಿದೆ. ಹಂಗಾದಕ್ಕೆ ಇವತ್ತು ವಿಧಾನಸೌಧಕ್ಕೆ ಜನ ಹತ್ತಾ ಇದ್ದಾರೆ, ಕಾರ್ಯಕರ್ತರಾಗ್ತಾ ಇದ್ದಾರೆ. ಅಧಿಕಾರ ತೆಗೆದುಕೊಂಡಂತ ಮೊದಲನೇ ದಿನನೇ ಬಂದು ನಾನು ಸಿದ್ದರಾಮಯ್ಯ ರಚನಾ ಮಂತ್ರಿಗಳು ಸೇರಿ ಈ ಐದು ಗ್ಯಾರಂಟಿ ಕೊಟ್ಟು ಮಾತನ್ನ ಉಳಿಸ್ಕೋಬೇಕು ಅಂತೇಳಿ ಐವತ್ತೆರಡು ಸಾವಿರ ಕೋಟಿ ಒಂದು ಅಕೌಂಟ್ಗೆ ಹದಿನೈದನೇ ತಾರೀಕು ಒಳಗಡೆ ಅಕೌಂಟ್ಗೆ ಮುಟ್ತದೆ ಅಂತ ಕೆಲಸ ಮಾಡ್ತಾ ಇದ್ವಿ. ಇಂಥದ್ದು ಒಂದು ದಳದವ್ರು ಹೇಳ್ರಪ್ಪ, ಬಿಜೆಪಿ ಹೇಳ್ರೆ, ಒಂದು ಯಾವ್ದಾದ್ರು ಬಡವ್ರಿಗೆ ಅನುಕೂಲ ಆಗ್ತಾ ಇರೋದು, ಜೋಬ್ಗೆ ದುಡ್ಡು ಬರ್ತಾ ಇರೋಂಥದ್ದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಹೇಳಿ. ನಿಮ್ಗೆಲ್ಲರಿಗೂ ಅಧಿಕಾರ ಕೊಡಕ್ ಆಗದೆ ಇರ್ಬೋದು, ನಾನು ಎಲ್ಲರಿಗೂ ಮಾಡೋಕ್ಕಾಗಿ. ಈಗ ಆಯ್ತು, ಬಿಜೆಪಿ ಟೀಕೆ ಮಾಡ್ತಾರೆ, ದಳದವ್ರು ಟೀಕೆ ಮಾಡ್ತಾರಲ್ಲ, ಅವ್ರದೆಲ್ಲ ಬಿಟ್ಬಿಡ್ಲಿ ಹೇಳಿ. ಈಗ ಅವ್ರನ್ನೆಲ್ಲ ನಮ್ಮ ಹೆಂಗಸರುಗಳ್ದಲ್ಲ, ಬೇರೆಯವ್ರದ್ದು ಬೇಡ, ಅವ್ರ ಲೀಡರ್ಗಳ ಮನೆಯವರನ್ನೇ ಎರಡೆರಡು ಸಾವಿರ ಉಸುರು ಮಾಡ್ಕೋತಾರೆ, ಕರೆಂಟ್ ಬಿಲ್ಲು ಫ್ರೀಯಾಗಿ ತಗೋತಾರಲ್ಲ, ಬಿಟ್ಬಿಡ್ಲಿ ಬೇಡ ಅಂತ ನೋಡೋಣ.
ಡಿಕ್ಲೇರ್ ಮಾಡ್ಕೊಳ್ಳಿ ಅವರು. ಏ ಬೇಡ ಕಡೆ ನಿಮ್ ಕಾಂಗ್ರೆಸ್ ಹೋಗಿ ಹತ್ತು ಕೆಜಿ ಅಕ್ಕಿ ಬೇಡ, ನೀನ್ ಬಸ್ಸಲ್ಲಿ ಬೇಡ, ನಾನು ಪಿರಿಗೆ ಇದನ್ನ ಟಿಕೆಟ್ ಕೊಟ್ಬಿಟ್ಟು ಹೊಂಟೋಯ್ತೀನಿ, ಎರಡ್ ಸಾವಿರ ರೂಪಾಯಿ ಬೇಡ ಅಂತ ಲೀಡರ್ಗಳು ಹೇಳಿ ಸಾಕು. ಆ ಅವ್ರಿಗೆ ಜಾಸ್ತಿ. ಹಾ, ನಾನು ಮಂಗಳೂರಲ್ಲಿ ನಮ್ ಕನಕಪುರಕ್ಕೆ ಹೋಗಿದ್ದೆ. ಅಲ್ಲಿ ಇದನ್ನ ಅರ್ಜಿ ಹಾಕುವಾಗ ಇದು ಶ್ರೀಶಕ್ತಿಗೆ ಇದಕ್ಕೆ ಗೃಹ ಲಕ್ಷ್ಮಿಗೆ ಹಾಕಿ ನೋಡಿದೆ. ಕೊನೆಗೆ ಅವನಿಗೆ ಆಕೆ ಇದನ್ನ ಮಂಗಳೂರದು ಉಡುಪಿದು ಅಲ್ಲೆಲ್ಲ ಬಿಟ್ಬಿಟ್ಟಿರ್ಬೇಕು. ನೋಡಿದ್ರೆ ಅಲ್ಲಿ ಎಂಬತ್ತೆಂಟು ಪರ್ಸೆಂಟ್ ಅರ್ಜಿ ಹಾಕ್ಬಿಟ್ಟವ್ರ ಆಗಲೇ. ನಾವು ಕನಕಪುರ ಹಾಕಕ್ಕೆ ಮುಂಚಿತವಾಗಿ ಅಲ್ಲಿ ಹಾಕ್ಬಿಟ್ಟವ್ರೆ, ಅವರೇ ಜಲ್ದಿ ಕ್ಯೂ ಅಲ್ಲಿ ನಿಂತ್ಕೊಬಿಟ್ಟವ್ರೆ. ಆ ಅವ್ರ ಹೊಟ್ಟೆಗೆ ಬದುಕಿಗೆ ಕಾಂಗ್ರೆಸ್ ಬೇಕು, ಓಟು ಬೇರೆ ಪಾರ್ಟಿಗೆ ಬೇಕು. ಈಗೇನೋ ಬಹುಶಃ ಪರಿವರ್ತನೆ ಆಗ್ತಾ ಇದೆ, ಕಾಣ್ತಾ ಇದೆ. ನಿಮ್ ನೋಡಿದ್ರು ನನಗೆ ಕಾಣ್ತಾ ಇದೆ. ಅದಕ್ಕೆ ನೀವೆಲ್ಲ ಬಂದು ಬಹಳ ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀರಿ. ಮುಂದಕ್ಕೆ ಕಾಂಗ್ರೆಸ್ ಎಂ ಎಲ್ ಎಗಳನ್ನ ಮಾಡಿ ಇನ್ನ ಎಲ್ಲ ಕೂತ್ಕೊಂಡು ನಿಂತ್ಕೊಂಡು ತಾವೆಲ್ಲ ಸೇರಿ ಹೊಸದಾಗಿ ಇನ್ನ ಸೇರಿಸುವಂತ ಕೆಲಸ ಮಾಡಿ. ನಾನಿರ್ತೀನೋ ನಾನಿರಲ್ವೋ, ಚಂದು ಇರ್ತಾನೋ ಇಲ್ಲೋ, ಈ ರಾಷ್ಟ್ರ ಧ್ವಜ ನಿಮ್ಮ ಮೈ ಮೇಲೆ ಇದ್ರೆ, ಈ ಕಾಂಗ್ರೆಸ್ ಧ್ವಜ ಕೈ ಮೇಲೆ ಇದ್ರೆ ಅದಕ್ಕೆ ತಮಗೊಂದು ಸ್ವಾಭಿಮಾನದ ಬದುಕಿಗೆ ಒಂದು ದೊಡ್ಡ ಗೌರವ ಸಿಗ್ತದೆ. ತಾವೆಲ್ಲ ಬಂದಿದ್ದೀರಿ, ಬಹಳ ಸಂತೋಷದಿಂದ ಈ ಪಕ್ಷಕ್ಕೆ ನಿಮ್ಮನ್ನ ನಾನು ಸೇರ್ಪಡೆಯನ್ನು ಮಾಡಿಕೊಂಡು ನಿಮಗೆ ಶುಭ ಹಾರೈಸ್ತೇನೆ. ನಮಸ್ಕಾರ.